ಸರ್, ಈಗ 70ರ ದಶಕದಲ್ಲಿ ನಿಮ್ಮ ಹಾಡು ಜನಪ್ರಿಯತೆ ಆಯಿತು. ಎಲ್ಲ ವೇದಿಕೆಗಳಲ್ಲೂ ನೀವೇ ಇದ್ರಿ, ಎಲ್ಲ ಕರ್ನಾಟಕದ ಪೂರ್ತಿ ಓಡಾಡ್ತಿದ್ರಿ, ಡಿಮ್ಯಾಂಡ್ ಹಂಗಿತ್ತು ನಿಮಗೆ.
ಹೌದೌದು ಹೌದು ಹೌದು ಹೌದು
ಅದೇ ಸಮಾನಾಂತರವಾಗಿ ರಂಗಭೂಮಿಯೂ ಇತ್ತು, ಅದೇ ಸಮಾನಾಂತರವಾಗಿ ಸಿನಿಮಾಗಳು ಬರ್ತಿತ್ತು.
ಹೌದು ಹೌದು.
ನಾಗರಹಾವು, ಅಣ್ಣವರ ಎಂಟ್ರಿ, ಅಣ್ಣವರಂತೂ ದೊಡ್ಡ ಪೀಕಲ್ಲಿದ್ದರು, ವಿಷ್ಣುವರ್ಧನ್ ಅವ್ರು ಎಂಟ್ರಿ ಕೊಟ್ಟಿದ್ರು.
ದೊಡ್ಡ ಪೀಕಲ್ಲಿ ಅಂದರೆ ಇಲ್ಲಿ ಕರ್ನಾಟಕದಲ್ಲಿ ಅಣ್ಣವರು ಅಷ್ಟೇ ನಟರು ಅಂತಕ್ಕಂಥ ಭಾವನೆ ವ್ಯಕ್ತ ಆಗಿಬಿಟ್ಟಿದೆ.
ಹಾ ಹ್ಮ್
ಅಣ್ಣವರಷ್ಟೇ ಆ ಸಿನಿಮಾ ನಟರು ಅಂತಕ್ಕಂಥದ್ದು.
ಹ್ಮ್
ಆ ನಂತರ ಒಳ್ಳೆ ಒಳ್ಳೆ ಕಲಾವಿದರು ಬಂದರು, ವಿಷ್ಣು ಬಂದರು, ಉದಯ್ ಕುಮಾರ್ ಬಂದರು, ಕಲ್ಯಾಣ್ ಕುಮಾರ್ ಅವರು ಬಂದರು.
ವಿಷ್ಣುವರ್ಧನ್ ಅವರು ಬಂದರು 72, 73ರಲ್ಲಿ. ಹಾ ಹಾ
ಅದೇನಾಗ್ತೈತೆ ಅಂದ್ರೆ ರೀ, ಅಣ್ಣವರನ್ನು ನಾವು ಆರಾಧಿಸೋದ್ರ ಯಾಕೆ ಆರಾಧಿಸೋದು ಅಂದ್ರೆ, ಅದರಲ್ಲಿ ಆ ಪಾತ್ರದಲ್ಲಿ ಆ ಪಾತ್ರನೇ ಅಂತಕ್ಕಂಥ ಅವನೇ ಅವನೇ ಆ ಪಾತ್ರ ಅಂತಕ್ಕಂಥದ್ದನ್ನು ಅವರು ಪ್ರೂವ್ ಮಾಡಿದರು.
ಹಾ
ಅದನ್ನು ಪ್ರೂವ್ ಅಂದರೆ ಏನು, ನಾವು ಒಪ್ಕೊಂಡಿವಿ ಅದನ್ನು. ಅವ್ರು ಪ್ರೂವ್ ಮಾಡೋದಕ್ಕಿಂತ ನಾವು ಒಪ್ಕೊಂಡಿವಲ್ಲ. ಹೀಗಾಗಿ ಅಣ್ಣವರ ಪ್ರತಿ ಸಿನಿಮಾಗಳನ್ನು, ಪ್ರತಿ ಸಿನಿಮಾನ ಗೆಲ್ಲಿಸಲಿಕ್ಕೆ ಆ ಪ್ರೇಕ್ಷಕ ಕಾರಣ. ಮತ್ತು ಆ ಸಿನಿಮಾನೇ ಸಿನಿಮಾ ಅಂತಕ್ಕಂಥ ಭಾವನೆ ವ್ಯಕ್ತ ಆಕೈತಿ. ಬರ್ತಾ ಬರ್ತಾ ಕಾಲಮಾನಕ್ಕೆ ತಕ್ಕ ಹೆಂಗೆ.
ಬಟ್ ನನ್ನ ಪ್ರಶ್ನೆ ಅಂದ್ರೆ, ಜನ ಸಿನಿಮಾನೂ ನೋಡ್ತಿದ್ರು, ಜನ ನಾಟಕನೂ ನೋಡ್ತಿದ್ರು, ಜನ ಹಾಡುಗಳನ್ನು ಕೇಳ್ತಿದ್ರು, ಎಲ್ಲವೂ ಇಷ್ಟ ಆಗ್ತಾ ಇತ್ತು, ಟ್ರೆಂಡ್ ಎಲ್ಲವೂ ಇತ್ತು.
ಹೌದು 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 ಕೇಳ್ತಿದ್ರು. ಹೌದು ಹೌದು.
ಹೇಗೆ ಸರ್ ಆ ಜನಮಾನಸದಲ್ಲಿ ಎಲ್ಲವೂ ಇತ್ತಲ್ಲ ಅಟ್ ಎ ಟೈಮು, ಹೇಗೆ ಸರ್ ಅದು? ಯಾಕಂದ್ರೆ ಯಾವ್ದಾದ್ರು ಒಂದಿರ್ಬೇಕು, ಇನ್ನೊಂದು ಸಪ್ಪೆ ಆಗ್ಬಿಡುತ್ತೆ.
ಇಲ್ಲ,
ಇದು ಹಂಗಿರ್ಲಿಲ್ಲ ಅವಾಗ.
ನೀವು ನೋಡುವಾಗ ಈ ಆವತ್ತಿನ ಜನಗಳು, ಆವತ್ತಿನ ಜನ್ರೇಷನ್ನು ಹೆಂಗಿತ್ತಂತಂದ್ರೆ ಸಂಪೂರ್ಣವಾಗಿ ಆಸ್ವಾದಿಸ್ತಕ್ಕಂಥ ಗುಣಗಳನ್ನ ಹೊಂದಿದ್ರು, ಮನಸ್ಥಿತಿ ಇತ್ತು.
ಹಾ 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 ಮನಸ್ಥಿತಿ ಇತ್ತು ಜನಗಳಲ್ಲಿ.
ಜೊತೆಗೆ ಆ ಕಂಟೆಂಟ್ ಏನು ಕೊಡ್ತಿದ್ರಲ್ಲ ಅದರಲ್ಲಿ ಪೂರ್ಣತೆ ಇತ್ತು.
ಹಾ ಹ್ಮ್ ಹಾ
ಅಂದರೆ ಒಂದು ಕೌಟುಂಬಿಕ ಅದು ಒಂದು ಕಥೆ ಇರ್ತಿತ್ತು.
ಹ್ಮ್ ಹ್ಮ್
ಈ ಹಾಡಿನಲ್ಲೂ ಕೂಡ ಒಂದು ಸಂಪೂರ್ಣ ಹಾಡನ್ನು ಕೇಳಿದಾಗ ಒಂದು ಕತೆ ಬರ್ತಿತ್ತು. ಯಾವುದೇ ಹಾಡಾಗಲಿ, ಯಾವುದೇ ಕಥೆ ಆಗಲಿ, ಈ ಹಾಡುಗಳನ್ನು ಕೇಳುವಾಗ, ಈ ಕಥೆಯನ್ನು ನೋಡುವಾಗ, ಸಿನಿಮಾಗಳನ್ನು ನೋಡುವಾಗ ಸಂಪೂರ್ಣತೆ ಬರುತ್ತಲ್ಲ, ತೃಪ್ತಿ ಕೊಡುತ್ತೆ ಅದು.
ಹ್ಮ್ ಹ್ಮ್
ಇವಾಗ ನಂಗೆ ಅದು ಈಗ ನಾನು ಬೈಫರ್ಕೇಷನ್ ಮಾಡಾಕ್ತಾ ಇಲ್ಲ ರೀ.
ಹಾ
ಇವಾಗಿನ ಕಾಲ ಆವಾಗಿನ ಕಾಲ ಹಳಿತಾನೂ ಇಲ್ಲ ರೀ.
ಹ್ಮ್
ಏನಂತಂದ್ರೆ ರೀ, ಜನಗಳ ಮನಸ್ಸು ಹೇಳ್ತೇನೆ.
ಹ್ಮ್
ಮನಸ್ಸು ಅದು ಏನಾಗ್ತೈತೆ ಅಂದ್ರೆ ರೀ, ಒಂದಿಷ್ಟು ಫಾಸ್ಟ್ ಫುಡ್ ಒಂದು ಸ್ವಲ್ಪ ಸ್ವಲ್ಪ ಹಾಂ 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 ಟೈಮ್ ಇಲ್ಲ, ಟೈಮ್ ಇಲ್ಲ, ಅದನ್ನು ನೋಡುವಷ್ಟು ತಾಳ್ಮೆ ಇಲ್ಲ.
ಟೈಮ್ ಇಲ್ಲ ನಮಗೆ, ಟೈಮ್ ಇಲ್ಲ, ಟೈಮ್ ಇಲ್ಲ ನಮಗೆ, ಬೇಗ ಬೇಗ. ಹಾ ಹಾ ವ್ಯವಧಾನವೂ ಇಲ್ಲ.
ಅದು ಭಾಳ ಮುಖ್ಯ ರೀ. ಟೈಮು, ತಾಳ್ಮೆ ಎರಡೂ ಇಲ್ಲದಕ್ಕೆ ಮನುಷ್ಯನ ಒಂದು ಸ್ವಲ್ಪ ಒಂದಿಷ್ಟು ಇಚ್ಛೆಗಳು ಚೇಂಜ್ ಆಗಿಬಿಟ್ಟಿವೆ ಅಷ್ಟೇ. ಇಂಥ ಹೌದು
ಸಿನಿಮಾ ಹಾಡುಗಳು ಒಂದ್ ಕಡೆ ಫೇಮಸ್ ಆಗ್ತಾ ಇತ್ತು, ನಿಮ್ಮ ಹಾಡುಗಳು ಅಷ್ಟೇ ಫೇಮಸ್ ಆಗ್ತಿತ್ತು.
ಹೌದು ಹೌದು ಹೌದು.
ಈ ಸಾಹಿತ್ಯ ಬರೆಯೋದಿದೆಯಲ್ಲ ಸರ್, ನೀವು ಸಹಜವಾಗಿ ನೋಡ್ತಿದ್ರಿ, ಕಂಡದ್ದನ್ನು ಬರೀತಿದ್ರಿ.
ಹೌದು.
ಅದಕ್ಕೆ ರಾಗ ಹಾಕೋದು, ಈ ರಾಗದಲ್ಲಿ ಕೂರಿಸೋದು, ಇದರ ತಯಾರಿ ಹೇಗೆ ನಡೀತಿತ್ತು ಸರ್? ನಿಮ್ಮ ಸಂಗೀತದ ಕಲಿಕೆ ಹೇಗಿತ್ತು ಸರ್ ಅದು?
ಹರೀಶ್ ಸರ್, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಸಂಗೀತಗಾರ ಅಲ್ಲ.
ಸಂಗೀತಗಾರ ಅಲ್ಲ.
ಅಲ್ಲ, ಜೊತೆಗೆ ಸಾಹಿತಿನೂ ಅಲ್ಲ. ಬರೆದಿದ್ದೇನೆ.
ತಮಾಷೆ ಮಾಡ್ತೀರಾ ಸರ್ ನೀವು?
ಇಲ್ಲ, ಕಾರಣ ಸತ್ಯ ಹೇಳಬೇಕು, ಸತ್ಯ ಒಪ್ಕೋಬೇಕು. ನಾನು ಸಾಹಿತಿ ಯಾಕಲ್ಲ ಅಂತಂತಂದ್ರೆ, ನಾನು ಯಾವುದೇ ನನ್ನ ಇಷ್ಟು ಒಂದು 4,500-5,000 ಹಾಡುಗಳನ್ನ ಮೇಲೆ ಬರೆದಿರ್ಬೋದು.
ಎಷ್ಟು?
ಒಂದು 5,000 ಹಾಡುಗಳ ಮೇಲೆ ಬರೆದಿದ್ದೇನೆ ರೀ.
5,000 ಹಾಡುಗಳ ಮೇಲೆ ಬರ್ದಿರೋರು.
1,000 ಹಾಡುಗಳ ಮೇಲೆ ಬರೆದಿದ್ದೇನೆ ರೀ, ಕೆಳಗಲ್ಲ ಇನ್ನು. ಆ ಒಂದನ್ನು ನಾನು ಪುಸ್ತಕ ರೂಪದಲ್ಲಿ ಹೊರತಂದು ಒಂದೆರಡೇನೋ ಮೂರು ನಾನು ಕಲಿಯುವಾಗ ಒಂದಿಷ್ಟು ಜನಗಳು ಬೇಕು ಅಂಥೇಳಿ ಟೀಚರ್ಸ್ಗೆ ಸರ್ ಅವರೇ ಒಂದಿಷ್ಟು ಸ್ನೇಹ ಜೀವಿ ಅಂಥೇಳಿ ಒಂದು ಯಾವುದೋ ಕವನ ಸಂಕಲನ ತಂದರು, ಕೈ ಬೀಸಿ ಕರೆದಾವ ಅಂಥೇಳಿ ಒಂದು ಯಾವುದೋ ಕವನ ಸಂಕಲನ ತಂದರು, ಇನ್ನೊಂದು ಉತ್ತರ ಕರ್ನಾಟಕದ ಜನಪ್ರಿಯ ಗೀತೆಗಳು ಅಂಥೇಳಿ ಯಾವನೋ ಒಬ್ಬ ಆಸಕ್ತ ಅದನ್ನು ಹೊರಗೆ ತಂದ.
ಹಾ ಹಾ
ನಾನು ಮಾತ್ರ ನಮ್ಮ ಅಪ್ರಾಣಿಗೂ ಅದನ್ನು ಪ್ರಿಂಟ್ ಮಾಡಬೇಕು, ಅದನ್ನು ಪುಸ್ತಕ ರೂಪದಲ್ಲಿ ತರಬೇಕು, ನಾನೊಬ್ಬ ಸಾಹಿತಿ ಆಗಬೇಕು ಅಂತ ನಾನು ಎಲ್ಲೂ ಬಯಸಲಿಲ್ಲ, ಅದನ್ನು ಮಾಡಲಿಲ್ಲ. ಯಾಕಂತಂದರೆ ರೀ, ನನಗೆ ಆ ಅಭಿರುಚಿ ಇರಲಿಲ್ಲ.
ಹಾ
ಪುಸ್ತಕವನ್ನು ಮಾಡಿಸ್ತಕ್ಕಂಥದ್ದು, ಅದನ್ನು ಮಾಡಿ ನಾನೊಬ್ಬ ಸಾಹಿತಿ ಅನ್ನಿಸ್ತಕ್ಕಂಥದ್ದು, ಆ ನಂತರ ಆ ಬರೆದಿರ್ತಕ್ಕಂಥದ್ದನ್ನು ಒಂದಿಷ್ಟು ಮಾರಾಟ ಮಾಡ್ತಕ್ಕಂಥದ್ದು, ಅದಕ್ಕೊಂದು ಬೆಲೆ ಕಟ್ತಕ್ಕಂಥದ್ದು, ಅದರ ಇಲ್ಲ.
ಆಲೋಚನೆನೇ ಇಲ್ಲ.
ಅದಕ್ಕೊಂದು ಪ್ರಬಲವಾಗಿರ್ತಕ್ಕಂಥ ಒಂದು ಕಾರಣ ಇದೆ ರೀ.
ಏನು?
ನಾನು ಬರೆದಿರ್ತಕ್ಕಂಥ ಹಾಡುಗಳು ಜನಪದ ಶೈಲಿಯ ಹಾಡುಗಳು.
ಹೌದು.
ಜನಪದ ಶೈಲಿಯ ಹಾಡುಗಳಿರೋದು ಅರುವಾಗ ಜನಪದ ಹಾಡು ಅಂತೇಳಿ ಎಲ್ಲರೂ ಮಾತಾಡ್ತಾರೆ. ಅದು ಒಂದಿಷ್ಟು ಪರೀಕ್ಷಾರ್ಥಿಗಳಿರ್ತಾರಲ್ಲ, ಆ ಪರೀಕ್ಷೆಗಾಗಿ ನನ್ನ ಹಾಡನ್ನು ಯಾರಾದರೂ ಚೂಸ್ ಮಾಡಿದರೆ, ನನ್ನ ಹಾಡು ಗೆದ್ದರೆ ಒಂದಿಷ್ಟು ಕಲ್ಲು ಹಾಕೋ ಜನ ಇರ್ತಾರಲ್ಲ, ಅದು ಜನಪದ ಹಾಡಲ್ಲ, ಇದು ಗುರುರಾಜ್ ಹೊಸಕೋಟೆ ಬರೆದಿರ್ತಕ್ಕಂಥದ್ದು, ಗುರುರಾಜ್ ಹೊಸಕೋಟೆ ಬರೆದಿರ್ತಕ್ಕಂಥದ್ದು ಜನಪದ ಅಲ್ಲ ಅಂಥೇಳಿ ತಳ್ಳೋದಕ್ಕೊಂದು ಕಾರಣ ಏನಂತಂದ್ರೆ, ಜನಪದಕ್ಕೊಂದು ವ್ಯಾಖ್ಯೆ ಇದೆ, ಅದು ಬಾಯಿಂದ ಬಾಯಿಗೆ ಬಂದಿರಬೇಕು, ಟ್ರ್ಯಾಡಿಷನಲ್, ಅದಕ್ಕೆ ಆಥರ್ ಇರಬಾರ್ದು ಅಂತ ಏನೋ ಏನೋ ಇದೆ ರೀ, ಅದು ಮಾಡಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ನನ್ನೊಂದು ಸಣ್ಣದಾಗಿರ್ತಕ್ಕಂಥ ಒಂದು ಪ್ರಶ್ನೆ ಏನಂತಂದರೆ, ಜನಪದ ಹಾಡು ಯಾವುದೋ ಹಿಂದಿನ ಒಂದು ತಲೆಮಾರಿನ ಹಾಡು, ಹಿಂದಿನ ಕಾಲಘಟ್ಟದ ಹಾಡು. ಇವತ್ತಿನ ಕಾಲಘಟ್ಟದ ಜನಪದ ಹಾಡು ಬೇಡವೇ ಬೇಡ ಏನ್ರಿ? ಬೇಡ ಏನ್ರಿ? ಇವತ್ತು ನಾನು ಏನು ಕೇಳ್ತೀನಂತಂದ್ರೆ, ನಿಂಬಿಯ ವನದ ಮ್ಯಾಲ ಚಂದ್ರಾಮ ಚಂಡಾಡಿದ ಜನಪದ ಅಂದ್ರಿ.
ಹ್ಮ್
ಒಂದು ಕಾಲ, ಆ ಕಾಲಘಟ್ಟದಲ್ಲಿ ಅದನ್ನು ಯಾರೋ ಪುಣ್ಯಾತ್ಮರು ಬರೆದಾಗಲೇ ಹಾಡಾಗುತ್ತೆ ರೀ ಅದು.
ಹೌದು,
ಆದರೆ ಆ ಬರೆದಿರ್ತಕ್ಕಂಥ ವ್ಯಕ್ತಿ ಯಾರಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಕರೆಕ್ಟು.
ಹಿಂಗಾಗಿ ಅದು ಜನಪದ ಅಂತ ಕೌಂಟ್ ಆಯಿತು.
ಹ್ಮ್.
ನನ್ನ ಪ್ರಶ್ನೆ ಏನಂತಂದ್ರೆ, ನಿಂಬಿಯ ವನದ ಮ್ಯಾಲ ಚಂದ್ರಾಮ ಚಂಡಾಡಿದ, ಚಂದ್ರಾಮ ಚಂಡಾಡಿದ, ಇವಾಗ ಚಂದ್ರಾಮನ್ನ ಚಂಡಾಡಾಕತ್ತಾರೆ.
<laughs>
ಇದು ಬ್ಯಾಡ್ರಿ ಇದನ್ನು ಹೇಳೋದು ಜನಗಳಿಗೆ.
ಹಾ,
ಇವತ್ತಿನ ಕಾಲಘಟ್ಟದ ಜನಪದ ಆಗಲಿಕ್ಕೆ ನಾವು ಯಾಕೆ ಕಾರಣೀಭೂತರಾಗಬಾರ್ದು ನಾನು ಅದಕ್ಕೆ ನಾನು ನನ್ನ ಹಾಡ ಜನಪದ ಆಗಲಿ ಅಂಥೇಳಿ ಒಂದು ಹುಚ್ಚು ಹವ್ಯಾಸ ರೀ ಅದು. ಅದು ಸರಿನೋ ತಪ್ಪು ನನಗೆ ಗೊತ್ತಿಲ್ಲ.
ನೀವು ಅಂದ್ರಲ್ಲ ಚಟ ಅಂತ,
ಹಾವು ಚಟ, ನನ್ನ ಚಟ, ನಾನು ಒಬ್ಬ ಜನಪದ ಹಾಡುಗಾರ ಆಗಬೇಕು. ಅದು ಕರ್ಮಧರ್ಮ ಸಂಯೋಗ ಅಂತಾರಲ್ಲ, ಅದು
ಈ ಟ್ಯೂನ್ ಹೆಂಗ್ ಹಾಕಿದ್ರಿ? ನೀವು ಸಂಗೀತ ಗೊತ್ತಿಲ್ಲ ಅಂತೀರಿ, ಟ್ಯೂನ್ ಹಾಕ್ತೀರಿ, ಅಷ್ಟು ಚೆನ್ನಾಗಿರೋ ಟ್ಯೂನ್ ಹಾಕ್ತೀರಿ.
ನನಗೆ ಸಂಗೀತ ಗೊತ್ತಿರದೇ ಇದ್ರು ಕೂಡ ರೀ, ಆಸಕ್ತಿ, ಸಂಗೀತದ ಮೇಲೆ ಆಸಕ್ತಿ, ಕೇಳಿರ್ತಕ್ಕಂಥದ್ದು, ಅದೇನು ಕೇಳಿರ್ತಕ್ಕಂಥದ್ದು ಅದೇ ನನಗೆ ವಿದ್ಯೆ, ಕೇಳ್ತಕ್ಕಂಥದ್ದೇ ನನಗೆ ಒಂದಿಷ್ಟು ಪಾಠ.
ಹಾ. ಹ್ಮ್.
ಎಲ್ಲರ ಭಜನೆ ಕೀರ್ತನೆ ಎಲ್ಲದರದ್ದು ಹೋಗ್ತಿದ್ದೆ ರೀ. ನಂದೊಂದು ಏನಂತಂದ್ರೆ ರೀ, ಯಾವುದೇ ರಾಗ, ಆ ರಾಗ ಆ ವಸ್ತುವನ್ನು ಅದೇ ಹೇಳ್ತದೆ. ಈ ವಸ್ತು ಇದ್ದರೆ ಚೆನ್ನಾಗಿರುತ್ತೆ. ಸುಮ್ಮನೆ ಹೇಳ್ತೇನೆ,
ಹಾಂ ಸರ್.
ಇದನ್ನು ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ.
ಹ್ಮ್.
ಫಾರ್ ಎಕ್ಸಾಂಪಲ್, ಒಬ್ಬರು ಬಹಳ ಅತಿ ಜನಪ್ರಿಯ ಆಗಿರ್ತಕ್ಕಂಥ ಒಂದು ಹಾಡು, ಹಂದಿಗನೂರವರದೊಂದು ಹಾಡು, ರವೀಂದ್ರ ಏನು ಮೂಕನಾಗಬೇಕು ಜಗದೊಳು ಜ್ವಾಕಾಗಿರಬೇಕು.
ಹಾ, ರವೀಂದ್ರ ಹಂದಿಗನವರು, ಜಗದೊಳು.
ಈ ಹಾಡ ಕೇಳಿದಾಗ ರವೀಂದ್ರ ಅವರು ಕಡ್ಕೋಳ್ ಮಡಿವಾಳಪ್ಪನವರು ಈ ಹಾಡನ್ನು ಆ ಧಾಟಿಯನ್ನು ಅನುಸರಿಸಿದರು.
ಹ್ಮ್.
ಅವರು ರವೀಂದ್ರ ಕೊಟ್ಟಿರ್ತಕ್ಕಂಥ ಧಾಟಿ ಅಕಸ್ಮಾತ್ ಆ ಒಂದು ಧಾಟಿಗೆ ಅದು ಸರಿ ಆಗೋದಿಲ್ಲ ಅಂತ ನನಗೆ ಅನಿಸೆ. ನಾನು ಏನು ಅನಿಸ್ತಂದ್ರೆ ರೀ, ಇದು ಒಂದು ಹೆಣ್ಣಿನ ಬಾಯಿಂದ ಬರ್ತಕ್ಕಂಥ ಒಂದು ಆರ್ತನಾದ ಯಾಕಾಗಬಾರ್ದು? ನಾವು ಹೆಣ್ಣಿನ ಬಾಯಿಂದ ಆರ್ತನಾದ ಸುಮ್ಮ ಸುಮ್ಮನೆ ಬರುತ್ತೆ ರೀ ಅದು. ಆಕೆಗೆ ಏನಾದರೂ ಬಿಸಿಯಾಗಿದ್ರೆ ತಗಲಿದ್ರೆ ಅದು ಆರ್ತನಾದ ಬರುತ್ತೆ.
ಹೌದು. ಹ್ಮ್.
ಅದು ಏನು ನನ್ನ ತಲೆಯೊಳಗೆ ಬಂತಂದ್ರೆ, ಅಕಸ್ಮಾತ್ ಒಂದು ಹೆಣ್ಣು ಮದುವೆ ಆಗಿ ಪ್ರಥಮ ಬಾರಿ ಗಂಡನ ಮನೆಗೆ ಕಾಲಿಟ್ಟಾಗ, ಸಂಸಾರ ಅಥವಾ ಬದುಕು ನಡೆಸಿದಾಗ ಅಲ್ಲ, ಮೊದಲನೇ ಹೆಜ್ಜೆ
ಹ್ಮ್. ಹ್ಮ್. ಹ್ಮ್.
ಇಟ್ಟಾಗ ಆಕೆಯಲ್ಲಿ ಬರ್ತಕ್ಕಂಥ ಭಾವನೆಗಳು.
ಭಾವನೆ.
ಅದು ಏನು ಭಾವನೆ ಅಂತಂದ್ರೆ, ಅಲ್ಲಿ ಮೂಕನಾಗಬೇಕು. ಅಟ್ಟಿ ಫಾದರ್ಯವ್ವ ಅರಿಯದ ಗಂಡನ ಮನಿಗೆವ್ವ, ಅಟ್ಟಿ ಫಾದರ್ಯವ್ವ ಅರಿಯದ ಗಂಡನ ಮನಿಗೆವ್ವ, ಅಟ್ಟ ಅರಣ್ಯದಾಗ ಗಟ್ಟಂಗ ಕಣ್ಣ ಕಟ್ಟಿ ಬಿಟ್ಟಂಗ ನಿಸಿ ದುಃಖ ಒಟ್ಟರಿಸಿ ಬಂತ್ಯವ್ವ, ಅಟ್ಟಿ ಹೋದರ್ಯವ್ವ ಅರಿಯದ ಗಂಡನ ಮನಿಗೆವ್ವ.
ಏನು ಅರ್ಥ ಇದೆ ಸರ್ ಇದರಲ್ಲಿ?
ಇಲ್ಲಿ ಅವಳು ಆ ಆ ಯಮ್ಮ ಅವು ಯಾರ್ಯಾರು ಏನೇನಂದ್ರು ಅದರೊಳಗೆ ಒಂದು ಕಂಟೆಂಟ್ ಬರುತ್ತೆ ರೀ.
ಹ್ಮ್
ಹ್ಞೂ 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 ಕೊಟ್ಟಿರುವ ಹೆಣ್ಣು ಕುಲದ ಹೊರತದು ಅನ್ನುವಂಗ, ಬಿಟ್ಟಿ ಆಳಂದ ದುಡಿಲಾಕ ಕೊಟ್ಟ ಕಳಿಸಿದಂಗ, ಮೆಟ್ಟಿದ ಮನಿಯಾಗ ತಾಗಿ ಬಾಗಿರುವಂತ, ಮೆಟ್ಟಿದ ಮನಿಯಾಗ ತಾಗಿ ಬಾಗಿರುವಂತ, ಕಟ್ಟಂತ ಕಳ್ಳ ಚೂಟೊಗದು ಬಿಟ್ಟಂಗ ಅಟ್ಟಿ ಹೋದರೆವ್ವ, ಹರಿಯದ ಗಂಡನ ಮನಿಗೆವ್ವ, ಹೊಟ್ಟಿ ಮಗಳಂಗ ಅತ್ತಿ ಮಾವ ನೋಡುರಂತ, ಕಟ್ಟಿಕೊಂಡ ಗಂಡ ಅವನು ಪಕ್ಕ ದೇವರಂತ, ಇಷ್ಟೇಳ್ಯಾರವರು ಅಷ್ಟವರಿರುದಿದ್ರು, ಇಷ್ಟೇಳ್ಯಾರವರು ಅಷ್ಟವರಿರುದಿದ್ರು, ಇಟ್ಟಂಗ ದೇವರು ಇರಕೂಸನಿ ಅಂತ ಅಟ್ಟಿವಾದರ್ಯವ್ವ.
ಹ್ಮ್ ಹ್ಮ್.
ಈ ಈ ಈ ಭಾವನೆಗಳು ಆ ಹೊಸದಾಗಿ ಕಾಲಿಟ್ಟಿರ್ತಕ್ಕಂಥ ಹೆಣ್ಣುಮಗಳ ಮನಸ್ಸಿನೊಳಗೆ ಬರ್ತಕ್ಕಂಥ ಭಾವನೆಗಳನ್ನು ಆ ಟ್ಯೂನಿಗೆ ಹಾಕಿದಾಗ, ಅಂದ್ರೆ ಟ್ಯೂನೇನು ನಾನು ಕಾಪಿ ಏನು ಮಾಡ್ತಿರ್ಲಿಲ್ಲ. ಕಾರಣ ಏನಂತಂದ್ರೆ ಆಯಾ ರಾಗಗಳು ನಾನು ಮೊದಲನೇ ಹೇಳಿದಂಗೆ ಆಯಾ ವಸ್ತುಗಳನ್ನು ಅವೇ ಹೇಳ್ತವೆ ರೀ. ಇದನ್ನು ಮಾಡ್ಬೋದು, ಇದನ್ನು ಮಾಡ್ಬೋದು ಅಂತ ಹೇಳ್ತಾ ಹೇಳ್ತಾ ಮರ್ತೇ ರೀ. ನಾನು ಒಂದು ಶಿವರಂಜನ ರಾಗದಲ್ಲಿ ಹೇಳಿದ್ದೇನೆ ನಾನು, ಮಾವ ನಿನ್ನ ಮಗಳ ಹತ್ರ ಏನೈತಿ ಕಣ್ಣೀರಿನ ಕತೆ.
ಹೌದು. ಹೌದು ಹೌದು.
ಹಾಗೆ ಒಂದು ಬಾರಿ ಏನಾಯ್ತು ಅಂತಂದ್ರೆ ರೀ, ಯಾವುದೋ ಒಂದು ಕಾರ್ಯಕ್ರಮ ಹೊರಟಿದ್ದೇವೆ ರೀ ನಾವು.
ಹಾಂ
ಇನ್ನೂ ಜನಪ್ರಿಯ ವ್ಯಕ್ತಿ ನಾನು, ಅತೀ ಜನಪ್ರಿಯ ವ್ಯಕ್ತಿ ರೀ ಅವಾಗ. ಕಾರಣ ಏನಂತಂದರೆ ಕ್ಯಾಸೆಟ್ ಯುಗ ಬಂದಿತ್ತು ರೀ ಅದ.
ಹಾಂ, ಇದು 80, 70, 80 ಹತ್ತತ್ರ.
ಕ್ಯಾಸೆಟ್ ಯುಗ ಇಲ್ಲ, 73 74ರಲ್ಲಿ ಅನಧಿಕೃತ ರೆಕಾರ್ಡ್ ಮಾಡಿದ್ರು.
ಹಾಂ, ಕರೆಕ್ಟು.
ಅಂದ್ರೆ ಸ್ಟುಡಿಯೋದು ಇದಲ್ಲ, ಫುಟ್ಪಾತ್ನಲ್ಲಿ.
ಅಲ್ಲ, ಈ ಫುಟ್ಪಾತಲ್ಲಿ, ಓ ನೋಡಿ, ಫುಟ್ಪಾತಲ್ಲಿ ರೆಕಾರ್ಡಿಂಗ್ ನಡೀತಾ ಇತ್ತು ಅಂದ್ರೆ ಇಮ್ಯಾಜಿನ್ ಮಾಡಿ ಹೇಗಿತ್ತು ಆ ಕಾಲ ಅಂತ.
ಹಾಂ, ಫುಟ್ಪಾತ್, ಅಯ್ಯೋ ಅಯ್ಯೋ, ನೀವು ನಂಬ್ರಿ ಬಿಡ್ರಿ.
ಹಾಂ, ಹೇಳ್ರಿ ಸರ್.
ಅದನ್ನೇನು ರೆಕಾರ್ಡ್ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅದನ್ನು ಲಕ್ಷಾಂತರ, ಆವಾಗ ಲಕ್ಷಾಂತರ, ಇವಾಗ ಅದು ಕೋಟಿ ಕೋಟಿ ಅದು.
ಹಾಂ ಹ್ಮ್
ಆವಾಗ ಆ ವ್ಯಕ್ತಿ ಅದ್ರ ಮೇಲೆ ಮಾಡಿದ್ರು ಕೂಡ ನಮ್ಮ ಅದು ಮುಗ್ಧತೆ ಹೇಳ್ತೇನೆ ರೀ.
ಹ್ಮ್
ಆ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ನನಗದು ನನ್ನ ಹಾಡ ಕೇಳಿಸಿದ ಅದು ನನಗೆ ಹಾಡ ಕೇಳಿಸಿದಾಗ ನನಗಾಗಿರ್ತಕ್ಕಂಥ ಸಂತೋಷ ಜಗತ್ತಿನ ಯಾರಿಗೂ ಆಗಿರ್ಲಿಕ್ಕಿಲ್ಲ ರೀ. ನನ್ನ ಹಾಡನ್ನು ನಾ ಕೇಳ್ತೀನಲ್ಲ ಅಂತ ಆಶ್ಚರ್ಯ ರೀ ಅದು. ಮತ್ತು ನಾನು ಮಾಡ್ಕೊಳ್ಳೇನ್ರಿ, ಇದನ್ನು ರೆಕಾರ್ಡ್ ಮಾಡ್ಕೊಳ್ಳೇನ್ರಿ, ಎಲ್ಲ ಮಾಡ್ಕೊಂಬಿಡತ್ತೇಳಿ, ನಿನಗೆ ಎಷ್ಟು ಸಾಧ್ಯತೆ ಎಲ್ಲ ಮಾಡ್ಕೊಂಬಿಡು, ಎಲ್ಲ ಕೇಳಿಸ್ತು. ಎಲ್ಲಿದೆ, ಯಾರು ದುಡ್ಡು ಬರ್ತೈತಿ, ಅದನ್ನು ಮಾರಾಟ ಹಾಕಾರೆ ನಮಗೇನು ಗೊತ್ತಿರಿ, ಅದು ಏನೂ ಗೊತ್ತಿಲ್ಲ ರೀ.
ಏನೂ ಗೊತ್ತಿಲ್ಲ.
ಅಷ್ಟು ಇನ್ನೋಸೆಂಟ್ ಜನಗಳು ನಾವು. ಅಷ್ಟು ನನಗೆ ದುಡ್ಡು ಈ ಕ್ಯಾಸೆಟ್ನಿಂದ ಬರ್ತೈತಿ ಅನ್ನೋದು ಗೊತ್ತಾದದ್ದೇ ಲಹರಿ ಅವರಿಂದ.